ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾವು ರವೆ ಇಡ್ಲಿ ಹಾಗೆ ಸಾಗು ಮಾಡೋದನ್ನು ನೋಡ್ಕೊಳ್ಳೋಣ. ಇದು ಹೋಟೆಲ್ಗಳಲ್ಲಿ ಹಾಗೆ ಮದುವೆ ಮನೆಗಳಲ್ಲಿ ಮಾಡ್ತಾರಲ್ಲ ಅಷ್ಟೇ ರುಚಿಯಾಗಿ ಇರುತ್ತೆ. ಮನೆಯಲ್ಲೇ ಸುಲಭವಾಗಿ ಶುಚಿಯಾಗಿ ಮಾಡ್ಕೋಬೋದು. ರವೆ ಹುರ್ಕೊಳ್ಳೋಕ್ಕೆ ಮೊದಲು ಒಂದು ಬಾಣಲೆ ಇಟ್ಟು ಒಂದು ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ನಂತರ ಸ್ವಲ್ಪ ಜೀರಿಗೆ ಹಾಕಿ, ಜೀರಿಗೆ ಆದ ನಂತರ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನು ಗೋಡಂಬಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋದು, ಎರಡು ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳೋಣ, ಫ್ರೈ ಮಾಡೋಣ. ತುಂಬ ರುಚಿಯಾಗಿ ಬರುತ್ತೆ ಹಾಗೂ ಸುಲಭ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ರವೆನೂ ಅಷ್ಟೇ ತುಂಬ ಉರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಕೆಂಪಗೆ ರವೆ ಹುರಿದ್ಬಿಟ್ರೆ ನೀರು ತುಂಬ ತಗೊಳುತ್ತೆ ಅದು. ಹಾಗಾಗಿ ರವೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಒಂದು ಬಟ್ಲಷ್ಟು ರವೆ ತೊಗೊಂಡಿದ್ದೆ. ಮೀಡಿಯಮ್ ರವೆ, ಬನ್ ಬನ್ಸಿ ಅಲ್ಲ ಅಥವಾ ಚಿರೋಟಿನೂ ಅಲ್ಲ, ಮೀಡಿಯಮ್ ಸೈಜ್ ಉಪ್ಪಿಟ್ಟು ರವೆ ಬರುತ್ತಲ್ಲ ಆ ರವೆನೇ ಸೇರಿಸ್ಕೊಂಡಿರೋದು. ಅದನ್ನು ಬಿಸಿ ಮಾಡ್ಕೊಳ್ಳೋಣ. ಎಲ್ಲರೂ ಒಮ್ಮೆ ಮನೆಯಲ್ಲೇ ಮಾಡ್ಕೊಳ್ಳಿ. ಚೆನ್ನಾಗಿ ಬಂದರೆ, ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹೆಚ್ಚೆಚ್ಚು ಜನಗಳಿಗೆ, ಹಾಗೆ ಕಮೆಂಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಹಾಗೆ ಬೆಲ್ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಕೇಳ್ತೀನಿ. ರವೆ ತಣ್ಣಗಾಗಲಿ. ತಣ್ಣಗಾಗುವಷ್ಟರಲ್ಲಿ ನಾವು ಸಾಗುಗೆ ಮಸಾಲೆ ರುಬ್ಕೊಳ್ಳೋಣ. ಇಲ್ಲೆಲ್ಲ ನಾನು ಹಸಿ ಹಸಿದೇನೆ ಹಾಕಿ ರುಬ್ಕೋತಾ ಇದ್ದೀನಿ. ಒಂದು ಬಟ್ಲಷ್ಟು ಕಾಯಿ ತುರಿ ತೊಗೊಂಡಿದ್ದೆ, ಆಗಲೇ ಹಾಗೆ ಐದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಲು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸೋಂಪು ಸೇರಿಸ್ತಾ ಇದ್ದೀನಿ. ಈ ರೀತಿ ಸಾಗು ಮಾಡ್ಕೊಳ್ಳೋದ್ರಿಂದ ನಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲೇ ಟೇಸ್ಟ್ ಬರುತ್ತೆ ನೋಡಿ. ಹಾಗೆ ಕಾಲು ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ಳೋಣ. ಬೇಬಿ ಗೋಡಂಬಿನೂ ಸಹ ನಾನು ಇಲ್ಲಿ ಅರ್ಧ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಬೇಬಿ ಗೋಡಂಬಿ ಇಲ್ಲ ಅಂದರೆ ಮಾಮೂಲಿ ಗೋಡಂಬಿನೇ ಒಂದು ನಾಲ್ಕರಿಂದ ಐದು ಸೇರಿಸ್ಕೋಬೋದು, ತಿಕ್ನೆಸ್ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ. ಹಾಗೆ ಎರಡು ಸ್ಪೂನಷ್ಟು ಹುರ್ಗಡ್ಲೆ ಸೇರಿಸ್ಕೊತಾ ಇದ್ದೀನಿ. ಒಂದೇ ಒಂದು ಕಡ್ಡಿ ಪುದೀನ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಮಸಾಲೆಗೋಸ್ಕರ ಒಂದು ಏಲಕ್ಕಿ, ಸಣ್ಣ ತುಂಡು ಚಕ್ಕೆ, ಒಂದು ಲವಂಗ ಸಾಕು, ಇಷ್ಟೇ, ಹೆಚ್ಚಿಗೆ ಇನ್ನೇನು ಹಾಕೋದು ಬೇಡ. ಅದು ರುಬ್ಬಕ್ಕೆ ಅಂತ. ಈಗ ನೋಡಿ ರವೆ ಇಲ್ಲಿ ತಣ್ಣಗಾಗಿದೆ. ತಣ್ಣಗಾಗಿರೋ ರವೆಗೆ ನಾವು ಸ್ವಲ್ಪ ಸಣ್ಣಗೆ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ, ಕ್ಯಾರೆಟ್ ತುರಿ ತುರಿದಿರ್ತಕ್ಕಂಥದ್ದನ್ನು ಸ್ವಲ್ಪ ನೀರು ಚೆನ್ನಾಗಿ ರಸ ಹಿಂಡಿ ನಾವು ಸೇರಿಸ್ಕೋಬೇಕು. ರಸ ಸಮೇತ ಹಾಕ್ಬಿಟ್ರೆ ಏನಾಗುತ್ತೆ, ರೇ ಇಡ್ಲಿಲಿ ಮಧ್ಯೆ ಮಧ್ಯೆ ಕ್ಯಾರೆಟ್ ಕಲರ್ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ರೀತಿ ರಸ ತೆಗೆದಾಕಿದ್ರೆ ಕಲರ್ ಬಿಟ್ಕೊಳ್ಳಲ್ಲ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ನಾವಿಲ್ಲಿ ಒಂದು ಬಟ್ಲು ರವೆಗೆ ಎರಡು ಬಟ್ಲು ನೀರು ಅನ್ನೋ ಲೆಕ್ಕದಲ್ಲಿ ಒಂದು ಬಟ್ಲು ಗಟ್ಟಿ ಮೊಸರು ಹಾಗೆ ಒಂದು ಬಟ್ಲು ನೀರು, ಎರಡು ಬಟ್ಲಕ್ಕೆ ಒನ್ is to two ಪ್ರಮಾಣದಲ್ಲಿ ತಗೋಬೇಕಾಗತ್ತೆ. ನಾನಿಲ್ಲಿ ಒಂದು ಬಟ್ಲು ಮೊಸರು ಹಾಗೆ ಅರ್ಧ ಬಟ್ಲಷ್ಟು ನೀರು ಸೇರಿಸಿ ಮಿಕ್ಸ್ ಮಾಡಿ ಮೊದಲಿಗೆ ಇಡ್ತೀನಿ. ಅರ್ಧ ಗಂಟೆ ನೆನ್ ನೆಂದ ನಂತರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನೆಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋತೀನಿ. ಇಲ್ಲಿ ಒಂದೂವರೆ ಬಟ್ಲಷ್ಟು ಸೇರಿಸಿ ನಾನು ಮಿಕ್ಸ್ ಮಾಡಿಟ್ಟಿದ್ದೀನಿ. ಮುಚ್ಚಳ ಮುಚ್ಚಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ರೆಸ್ಟ್ ಆಗಿಬಿಡೋಣ. ಈಗ ರುಬ್ಬಕ್ಕೆ ರೆಡಿ ಮಾಡ್ಕೊಂಡಿರ್ತ ಮಸಾಲೆಗೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ ರುಬ್ಕೊಂಬರೋಣ. ರವೆ ನೆನೆಯೋಷ್ಟರಲ್ಲಿ ನಾವು ಸಾಗುಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಇದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ, ಜೀರಿಗೆ ಆದ ನಂತರ ಒಂದು ಗೆಡ್ಡೆ ಈರುಳ್ಳಿನ ನಾನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಎರಡನ್ನೂ ಸಹ ಸೇರಿಸಿ ಫ್ರೈ ಮಾಡೋಣ. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿ ಟ್ರಾನ್ಸ್ಪರೆಂಟ್ ಆದ ನಂತರ ಒಂದು ಟೊಮೆಟೊ, ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣಗೆ ಹೆಚ್ಚಿಟ್ಕೊಂಡು ಅದನ್ನು ಸಹ ಸೇರಿಸ್ಕೋಬೇಕು. ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸಾಫ್ಟ್ ಆದ ನಂತರ ನಾವು ತರಕಾರಿಗಳನ್ನ ಸಹ ಸೇರಿಸಿ ಫ್ರೈ ಮಾಡ್ಕೋಬೇಕು. ಈಗ ನಾನು ಇಲ್ಲಿ ಒಂದು ಬಟ್ಲಷ್ಟು ಸಣ್ಣಗೆ ಹೆಚ್ಚಿರ್ತಕ್ಕಂಥ ಹುರುಳಿಕಾಯಿ, ಅರ್ಧ ಬಟ್ಲು ಗೆಡ್ಡೆಕೋಸು, ಅರ್ಧ ಬಟ್ಲು ಆಲೂಗೆಡ್ಡೆ, ಅರ್ಧ ಬಟ್ಲು ಕ್ಯಾರೆಟು, ಹಾಗೆ ಅರ್ಧ ಬಟ್ಲು ಬಟಾಣಿಯನ್ನು ಸಹ ಸೇರಿಸಿ ಒಗ್ಗರಣೆ ಜೊತೆ ಚೆನ್ನಾಗಿ ತರಕಾರಿಗಳನ್ನು ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆಯಲ್ಲಿ ತರಕಾರಿಗಳು ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದರಿಂದ ಎರಡು ನಿಮಿಷಗಳ ಕಾಲ ಇದೇ ರೀತಿ ಕೈಯಾಡಿಸ್ತಾ ಫ್ರೈ ಮಾಡಿಕೊಡೋಣ. ಈಗ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆಯನ್ನು ಸಹ ಇದಕ್ಕೆ ಸೇರಿಸಿ ಫ್ರೈ ಮಾಡೋಣ. ಅದೇ ಜಾರಿಗೆ ಇನ್ನೂ ಸ್ವಲ್ಪ ನೀರು ಹಾಕಿ ಜಾರಲ್ಲಿ ಉಳಿದಿರ್ತಕ್ಕಂಥ ಮಸಾಲೆನೂ ಸಹ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಹಾಗೆ ನಾವು ನೀರಿನ ಪ್ರಮಾಣ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೀರನ್ನು ಸೇರಿಸ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಕುಕ್ಕರ್ ಮುಚ್ಚಿ ಮೂರು ವಿಷಲ್ ಹಾಕ್ಸಿದ್ರೆ ಸಾಗು ರೆಡಿ ಆಗುತ್ತೆ. ಅಷ್ಟರಲ್ಲಿ ಇಲ್ಲಿ ರವೆ ನೋಡಿ, ನಾವು ಮೊಸರಾಕಿ ನೆನೆಯೋಕೆ ಇಟ್ಟಿದ್ವಲ್ಲ, ಅದು ನೆಂದಿದೆ, ಚೆನ್ನಾಗಿ ಉಬ್ಬಿದೆ. ಇನ್ನು ಸ್ವಲ್ಪ ನೀರು ಬೇಕು ಅನಿಸುತ್ತೆ, ಹಾಗಾಗಿ ಅರ್ಧ ಬಟ್ಲು ಉಳಿಸ್ಕೊಂಡಿದ್ದ ನೀರನ್ನು ಸಹ ನಾನು ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಡ್ಲಿ ಪಾತ್ರೆಗೆ ನೀರು ಹಾಕಿ ನಾನು ಒಲೆ ಮೇಲೆ ಆಲ್ರೆಡಿ ಇಟ್ಟಿದ್ದೀನಿ ಸ್ಟೀಮ್ ಆಗೋದಕ್ಕೆ. ಸ್ವಲ್ಪ ಸೋಡಾ ಸೇರಿಸ್ತಾ ಇದ್ದೀನಿ ನಾನು, ಅಡುಗೆ ಸೋಡಾ. ನೀವು ಬೇಕಿದ್ದರೆ ಸೇರಿಸ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮೊಸರು ಹುಳಿ ಇದ್ದರೆ ಸೋಡಾದ ಅವಶ್ಯಕತೆ ಇರಲ್ಲ, ಇಲ್ಲಾಂದರೆ ಸ್ವಲ್ಪ ಸೇರಿಸಿದ್ರೆ ಇನ್ನೂ ಸಾಫ್ಟಾಗಿ ಬರುತ್ತೆ. ಹಾಗೆ ಇಡ್ಲಿ ತಟ್ಟೆಗೆ ನಾನು ಎಣ್ಣೆ ಎಲ್ಲ ಹಚ್ಚಿ ಗೋಡಂಬಿಗಳನ್ನ ತಳಕ್ಕಿಟ್ಟು ಈಗ ಇಡ್ಲಿ ಹಿಟ್ಟನ್ನು ಸಹ ಹಾಕ್ತಾಯಿದ್ದೀನಿ.
ನೋಡಿ, ಈ ರೀತಿ ಎಲ್ಲ ಹಾಕ್ಕೋಬೇಕಾಗತ್ತೆ. ಇಡ್ಲಿ ಪಾತ್ರೆ ಎಷ್ಟೊತ್ತಿಗೆ ಚೆನ್ನಾಗಿ ಸ್ಟೀಮ್ ಆಗಿದೆ, ಕಾಯ್ದಿದೆ. ಈಗ ಅದಕ್ಕೆ ಇಡ್ಲಿ ಪಾತ್ರೆಗೆ ಇಟ್ಟು ಹತ್ತು ನಿಮಿಷಗಳ ಕಾಲ ಮೀಡಿಯಮ್ ಹೈ ಫ್ಲೇಮಲ್ಲೇ ನಾವು ಇಡ್ಲಿ ಬೇಯಿಸ್ಕೋಬೇಕು. ತುಂಬ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಇಡ್ಲಿ ಚೆನ್ನಾಗಿ ಬರಲ್ಲ. ಹಾಗಾಗಿ ಮತ್ತು ತುಂಬ ಹೆಚ್ಚಿಗೆ ಹೊತ್ತೂ ನಾವು ಇಡ್ಲಿ ಬೇಯಿಸಬಾರ್ದು, ಹತ್ತು ನಿಮಿಷ ಸಾಕಾಗುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿರೋ ಇಡ್ಲಿ ರೆಡಿ ಆಯಿತು. ಎಲ್ಲೋ ಒಮ್ಮೆ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you. ಎಲ್ಲರಿಗೂ ನಮಸ್ಕಾರ.